ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ನಿಮ್ಮ Brothers ಯೂಟ್ಯೂಬ್ ಚಾನಲ್. ನಾವು ಇವತ್ತು ಕರ್ನಾಟಕದ ಪ್ರಮುಖ ಜಲಪಾತಗಳು ಯಾವುವು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಜೋಗ ಜಲಪಾತ ಅಥವಾ ಗೇರುಸೊಪ್ಪಿನ ಜಲಪಾತ, ಇದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿದೆ. ಇದು ಪ್ರಪಂಚದ ಪ್ರಸಿದ್ಧ ಜಲಪಾತಗಳಲ್ಲಿ ಒಂದಾಗಿದೆ ಸ್ನೇಹಿತರೆ, ಮತ್ತು ಭಾರತದ ಅತಿ ಎತ್ತರದ ಎರಡನೇ ಜಲಪಾತ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಹಬ್ಬೆ ಜಲಪಾತ. ಹಬ್ಬೆ ಜಲಪಾತವು ಕೊಡಗು ಜಿಲ್ಲೆಯ ಒಂದು ಪ್ರಸಿದ್ಧ ಜಲಪಾತವಾಗಿದ್ದು ಮಡಿಕೇರಿ ಪಟ್ಟಣದ ಸಮೀಪದಲ್ಲೇ ನಾವು ಇದನ್ನು ಕಾಣಬಹುದಾಗಿದೆ. ಹೆಬ್ಬೆ ಜಲಪಾತ. ಹೆಬ್ಬೆ ಜಲಪಾತವು ಚಿಕ್ಕಮಗಳೂರು ಜಿಲ್ಲೆಯ ಕೆಮ್ಮಣ್ಣುಗುಂಡಿ ಗಿರಿಧಾಮದಲ್ಲಿದೆ. ಇದು ನೂರ ಅರವತ್ತೆಂಟು ಮೀಟರ್ ಎತ್ತರದಿಂದ ಧುಮುಕುತ್ತದೆ. ಇದನ್ನು ದೊಡ್ಡ ಹೆಬ್ಬೆ ಮತ್ತು ಚಿಕ್ಕ ಹೆಬ್ಬೆ ಎಂಬ ಎರಡು ಭಾಗಗಳಾಗಿ ಧುಮುಕುತ್ತವೆ. ಗೋಕಾಕ್ ಜಲಪಾತ. ಗೋಕಾಕ್ ಜಲಪಾತವು ಬೆಳಗಾವಿ ಜಿಲ್ಲೆಯ ಗೋಕಾಕ್ ಪಟ್ಟಣದ ಸಮೀಪದಲ್ಲಿದೆ. ಇದರ ಎತ್ತರ ಸುಮಾರು ನೂರ ಎಪ್ಪತ್ತೊಂದು ಅಡಿ ಎತ್ತರವಿದ್ದು ಮತ್ತು ಇಲ್ಲಿ ನಾವು ತೂಗು ಸೇತುವೆಯನ್ನು ಕಾಣಬಹುದಾಗಿದೆ. ಇರುಪು ಜಲಪಾತ ಅಥವಾ ಲಕ್ಷ್ಮಣ ತೀರ್ಥ ಜಲಪಾತ. ಈ ಜಲಪಾತವು ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದಲ್ಲಿದ್ದು ಈ ಜಲಪಾತದ ಎತ್ತರವು ಸುಮಾರು ನೂರ ಎಪ್ಪತ್ತು ಅಡಿ ಇದೆ. Shivanasamudra ಜಲಪಾತ. ಈ ಜಲಪಾತವು ಮಂಡ್ಯ ಜಿಲ್ಲೆಯಲ್ಲಿದ್ದು ಕಾವೇರಿ ನದಿಯಿಂದ ಕೂಡಿದೆ. ಈ ಜಲಪಾತವು ಗಗನಚುಕ್ಕಿ ಮತ್ತು ಭರಚುಕ್ಕಿ ಎಂಬ ಎರಡು ವಿಭಾಗಗಳನ್ನು ಹೊಂದಿದೆ. Sathodi ಜಲಪಾತ. ಈ ಜಲಪಾತವು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನಲ್ಲಿದ್ದು ಇದಕ್ಕೆ ಭೇಟಿ ನೀಡುವ ಉತ್ತಮ ಸಮಯವೆಂದರೆ ನವೆಂಬರ್ನಿಂದ ಫೆಬ್ರವರಿವರೆಗೆ. ಕಲ್ಲತ್ತಿಗಿರಿ ಜಲಪಾತ. ಈ ಜಲಪಾತವು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದ್ದು ಇದು ಚಂದ್ರದ್ರೋಣ ಪರ್ವತದಿಂದ ಸುಮಾರು ನೂರ ಇಪ್ಪತ್ತು ಮೀಟರ್ ಎತ್ತರದಿಂದ ಬೀಳುವ ಒಂದು ಜಲಪಾತವಾಗಿದೆ. ಉಂಚಳ್ಳಿ ಜಲಪಾತ. ಉಂಚಳ್ಳಿ ಜಲಪಾತವು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ಸಮೀಪದಲ್ಲಿರುವ ಒಂದು ಸುಂದರ ಜಲಪಾತವಾಗಿದ್ದು ಇದರ ಎತ್ತರವು ಸುಮಾರು ನೂರ ಹದಿನಾರು ಅಡಿ ಎತ್ತರವಿದೆ. ಚಲಾವರ ಜಲಪಾತ. ಈ ಜಲಪಾತವು ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನಲ್ಲಿದ್ದು ಇದು ಕಾವೇರಿ ನದಿಯ ಉಪನದಿಯಿಂದ ರೂಪುಗೊಂಡಿದ್ದ ಜಲಪಾತವಾಗಿದೆ. ಇದರ ಎತ್ತರವು ಸುಮಾರು ನೂರೈವತ್ತು ಅಡಿ ಇದೆ. ಹೊಗೆನೆಕಲ್ ಜಲಪಾತ. ಈ ಜಲಪಾತವು ಕರ್ನಾಟಕ ಮತ್ತು ತಮಿಳುನಾಡು ಗಡಿಗಳಲ್ಲಿ ಹಂಚಿಕೊಂಡಿದೆ. ನಮ್ಮ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching Nimma Brothers YouTube channel.